ನಮಸ್ಕಾರ, ನಾವಿವತ್ತು Kalasa ದ ಹತ್ತಿರ ಇರುವಂಥ ಒಂದು ವಿಶೇಷವಾದಂಥ ಹೋಟೆಲ್ ಮೀನಾಕ್ಷಿ ಭವನ್ ಅಂತ. ಇಲ್ಲಿ ಮಾಲೀಕರಾಗಿರುವಂಥವರು ಗಣೇಶ್ ರಾವ್ ಅವರು, ಅವರನ್ನೇ ಮಾತಾಡ್ಸೋಣ. ಯಾಕಂತ ಹೇಳಿದ್ರೆ ಈ ಹೋಟೆಲಿಗೆ ಬಹಳ ವಿಶೇಷತೆ ಇರುವಂಥದ್ದು. ಹಳೆಯ ಹೋಟೆಲ್, ಸಾಧಾರಣ ಒಂದು ಐವತ್ತು ವರ್ಷಕ್ಕಿಂತ ಜಾಸ್ತಿ ಆಗಿರ್ಬೋದು. ಇವರು ಕೂಡ ಅನೇಕ ವರ್ಷಗಳಿಂದ ಈ ಹೋಟೆಲ್ ಬಿಸ್ನೆಸ್ಸನ್ನು ಮಾಡಿಕೊಂಡು ಬಂದಂಥವ್ರು. ಅವರ ಹತ್ರವೇ ಮಾತಾಡೋಣ. ಸರ್, ಸಾಧಾರಣ ಎಷ್ಟು ವರ್ಷದಿಂದ ಈ ಹೋಟೆಲನ್ನು ನಡೆಸ್ಕೊಂಡು?
ಐವತ್ತೊಂದು ವರ್ಷ ಆಯ್ತು ಸರ್.
ಐವತ್ತೊಂದು ವರ್ಷ.
ಐವತ್ತೊಂದು ವರ್ಷ.
ಸೊ ಆವಾಗ ಹೇಗಿತ್ತು ಇಲ್ಲಿಯ ಪರಿಸರ Kalasa?
ಅಲ್ಲಿ ಪರಿಸರ ಎಲ್ಲ ಹಸಿರು ಹಸಿರಾಗಿತ್ತು, ಈಗೆಲ್ಲ ಬಿಲ್ಡಿಂಗ್ ಆಗಿದ್ದಾವೆ. ಹಸಿರು ವಾತಾವರಣ ಇತ್ತು ಅವಾಗ, ಜನ ಕಮ್ಮಿ ಇತ್ತು.
ಹಾ ಹಾ
ಈಗ ಟೂರಿಸ್ಟು ಗಿರಿಸ್ಟು ಎಲ್ಲ ಜಾಸ್ತಿ ಆಗಿದೆ.
ಹಾ
ಇದು ಬಾಡಿಗೆ ಬಿಲ್ಡಿಂಗು, ಲೀಸ್ಗೆ ಐವತ್ತು ವರ್ಷಕ್ಕೆ ಲೀಸ್.
ಹಾ ತಕೊಂಡು ಸ್ಟಾರ್ಟ್. ಹಾ ಸೊ ಇದನ್ನು ನಿಮ್ಮ ತಂದೆಯವರ ಕಾಲದಿಂದ ಯಾವಾಗ ಸ್ಟಾರ್ಟ್ ಮಾಡಿದ್ದು?
ತಂದೆಯ ಕಾಲದಿಂದ ಎಪ್ಪ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಿಂದ.
ಸ್ಟಾರ್ಟ್ ಮಾಡಿದ್ದು.
ಹೌದು, ನವೆಂಬರ್ ಹನ್ನೊಂದು ಓಪನ್ನು.
ಹಾ ಆಮೇಲೆ ನೀವು ತಂದೆ ಆದ ನಂತರ ನೀವು ಇದನ್ನ
ತಂದರೆ ಆದ ನಾನು ಎರಡು ಸಾವಿರದ ಮೂರು ಇಪ್ಪ ಮೂರನೇ ಇಸ್ವಿಯಿಂದ ನಾನು.
ಹಾ ಹೇಗೆ ನಡೀತಾ ಇದೆ?
ನಾವು ಜನಗಳನ್ನೇ ಇಟ್ಕೊಂಡಿಲ್ಲ, ನಾವೇ ಈ ಇವರೇ ಮೇಂಟೈನ್ ಮಾಡ್ತಿದ್ವಿ. ಯಾರು ನಮ್ಮ ಫ್ಯಾಮಿಲಿ.
ಓ ಹೋ ಹೋ ಹಾ ಹಾ
ನಾವು ಆರು ಜನ ಮಕ್ಕಳು ಅಪ್ಪನಿಗೆ, ಈಗ ನಾವು ಇಬ್ಬರು ಉಳಿದಿದ್ದೀವಿ ಗಂಡ ಹೆಂಡತಿ.
ಸೊ ನಿಮ್ಮ ಮನೆ ಕೂಡ ಇಲ್ಲೇ?
ಮನೆ ಇಲ್ಲಿ ಪಕ್ಕದಲ್ಲೇ ಇದೆ, ದೇವಸ್ಥಾನದ ಹತ್ರ, ಸಣ್ಣ ಮನೆ.
ಹಾ ಸೊ ಈ ಹೋಟೆಲಲ್ಲಿ ಏನೆಲ್ಲ ಸಿಗ್ತದೆ ಸರ್?
ಏನಿಲ್ಲ ಸರ್, ಬೆಳಿಗ್ಗೆ ದೋಸೆ, ಚಿತ್ರಾನ್ನ, ಆಮೇಲೆ ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ಊಟ.
ಹಾ ಹಾ
ಹಂಡೆಗೆ ಮಾತ್ರ ನೂರು ವರ್ಷ, ಇನ್ನು ಕೆಲವೆಲ್ಲ ಹಳೆ ಪಾತ್ರೆಗಳೇ, ಐವತ್ತು ವರ್ಷ ಆಯಿತು ಎಲ್ಲ.
ಓಹೋ,
ಈ ಟೇಬಲ್ಗೆ ಯಾವುದೂ ಚೇಂಜಸ್ ಇಲ್ಲ.
ಇಲ್ಲ. ಈ ಒಂದು ಅಂದ್ರೆ ಈಗ ಎಲ್ಲರೂ ಕೂಡ ಹೊಸ್ತು ಹೋಟೆಲ್ ಮಾಡಬೇಕು ಅಂತ ಹೊರಡ್ತಾ ಇದ್ದಾರೆ. ಈಗ ಹಳೇದಿದ್ದದನ್ನು ತೆಗೆದು ಹೊಸ್ತು ಮಾಡುವ ಅಂತ. ಸೊ ಆ ಇದರಲ್ಲಿ ನೀವು ಇದನ್ನೇ ಹಳೆದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ, ಇದಕ್ಕೆ ಏನು ಕಾರಣ?
ಯಾಕಂದರೆ ಎಲ್ಲರೂ ಈಗ ಹಳೆದಕ್ಕೆ ಮರಳಿ ಬರ್ತಿದ್ದಾರೆ.
ಹಾ
ನಮ್ಮದು ಆರ್ಟಿಫಿಷಿಯಲ್ ಯಾವುದೂ ಇದಿಲ್ಲ, ಎಲ್ಲ ಕೈಯಲ್ಲ ಕೈಯಲ್ಲೇ ಕಡಿಯೋದಿಲ್ಲ.
ಹಾ ಹಾ ಈಗ ಪ್ರತಿಯೊಂದು ಐಟಮ್ ಅನ್ನ ಇಲ್ಲಿ ದೋಸೆ ಆಗಿರ್ಬೋದು ಅಥವಾ ಊಟ ಆಗಿರ್ಬೋದು, ಅದನ್ನ ಯಾವ ರೀತಿ ಅಂದ್ರೆ ತಯಾರಿಸುವಂಥದ್ದೆಲ್ಲ?
ಹಾಗಾಗಿ ಸ್ವಲ್ಪ ಚಾಲು ಇದೆ. ನಾವು ತಯಾರಿಸುವಂಥದ್ದೆಲ್ಲ ಸ್ವಲ್ಪ ಕಟ್ಟಿಗೆ ಒಲೆ ಉಂಟು, ಹೌದು, ಕಟ್ಟಿಗೆ ಸ್ವಲ್ಪ ತಯಾರಿಸ್ತೇವೆ, ಮತ್ತು ಇದೆಲ್ಲ ತಯಾರಿಸ್ತೇವೆ.
ಹಾ, ಕಟ್ಟಿಗೆ ಒಲೆಯಲ್ಲೇ ತಯಾರಿಸೋದು.
ಎಲ್ಲ ನಮ್ಮದು ಆರ್ಟಿಫಿಷಿಯಲ್, ಇದು ಯಾವುದು ಎಣ್ಣೆ ತಿಂಡಿಗಳು, ಎಣ್ಣೆ ಇದೆಲ್ಲ ಇಲ್ಲ.
ಹಾ ಹಾ
ನಮ್ದು ಏನುಂಟು ಈಗ ಹಳೆ ಕಾಲಕ್ಕೆ ಏನು ಬರ್ತಿದ್ದಾರೆ ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗ್ತಿದ್ದೇವೆ.
<laughs> ನೈಸರ್ಗಿಕವಾಗಿ ಏನುಂಟು.
ನೈಸರ್ಗಿಕವಾಗಿರ್ತಕ್ಕಂಥ ಏನುಂಟು ಅದು ಉತ್ಪನ್ನ ಮಾಡ್ತಿದ್ದೇವೆ.
ಹಾ, ಮೊದಲಿಂದ ಕೂಡ ಇದನ್ನೇ ಇದೆ.
ಮೊದಲು ಕೂಡ ಇದನ್ನೇ ಇತ್ತು.
ಹಾ, ಇಲ್ಲಿ ಊರಿನ ಜನರು ಏನು ಹೇಳ್ತಾರೆ ಸರ್ ನಿಮ್ಮ?
ಊರಿನ ಜನರು ಹೇಳ್ತಾರೆ ಹಳೆ ಹೋಟ್ಲ್ ಅಂತಾರೆ, ಬರ್ತಾರೆ.
ಹಾ ಸೊ ಅದಾದ ನಂತರ ನಿಮ್ಮನ್ನ ಗುರುತಿಸಿದಾರ ಬೇರೆ ಬೇರೆ ಜನ
ಇಲ್ಲ, ಯಾರು ಎಲ್ಲ ಹೇಗೆ ಬರ್ತಾರೆ.
ಬರ್ತಾರೆ? ನಿಮಗೆ ಎಷ್ಟು ವರ್ಷ ಆಯ್ತು ಸರ್? ಸರ್ ಅರವತ್ತಾರು ವರ್ಷ.
ನನಗೆ ಅರವತ್ತಾರು ವರ್ಷ ಆಯ್ತು. ಹೌದು,
ಸೊ ಐವತ್ತು ವರ್ಷದಿಂದ ಈ ಕೆಲಸವನ್ನ ಮಾಡ್ತಾರೆ.
ಐವತ್ತು ವರ್ಷದಿಂದ ಮಾಡ್ತಿದ್ದೀನಿ.
ಹಾ
ಎಸ್ ಎಲ್ ಸಿ ಮುಗಿಸಿ ಬಂದು ಸೇರಿದ್ದು ಹೋಟ್ಲು.
ಹಾ ಅಂದ್ರೆ ಈಗ ದಿನನಿತ್ಯಕ್ಕೆ ಇದು ಸಾಕಾಗ್ತದೆ?
ದಿನನಿತ್ಯಕ್ಕೆ ನಮ್ಮ ಜೀವನ ಹೋಲಿಕ್ಕೆ ಸಾಕು, ಭಾರಿ ಮಾಡ್ಲಿಕ್ಕಿಲ್ಲ, ಜೀವನ ಹೋಲಿಕ್ಕೆ ತೊಂದರೆ ಅಲ್ಲ.
ಸಾಕಾಗ್ತದೆ, ಹಾ, ತೊಂದರೆ ಇಲ್ಲ.
ನಾವು ಇಬ್ಬರೇ ಇರೋದು, ಗಂಡ ಹೆಂಡತಿ, ಆದಷ್ಟು ಮಾಡೋದು.
<laughs> ಸೊ ಹೆಂಡತಿ ಕೂಡ ಸಪೋರ್ಟ್ ಮಾಡ್ತಾರೆ ನಿಮಗೆ ಹಾಗೆ.
ಹೆಂಡತಿ ಕೂಡ ಸ್ವಲ್ಪ ಜಾಸ್ತಿ.
ಹಾಗೆ ಆ, ಬಹಳ ಸಂತೋಷ ಆಯಿತು ಸರ್. ಯಾಕಂತ ಹೇಳಿದ್ರೆ ಒಂದು ಏನು ಅಂತ ಹೇಳಿದ್ರೆ, ಇಲ್ಲಿಯ ದೋಸೆ ಆಗಿರ್ಬೋದು, ಚಾ ಆಗಿರ್ಬೋದು, ನಾವು ಫಸ್ಟ್ ಟೈಮ್ ಬಂದದ್ದು, ಆದರೂ ಕೂಡ ಒಂದು ಆ, ಅದು ಟೇಸ್ಟ್ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ರುಚಿಯಾಗಿತ್ತು.
ಹಾಂ, thank you sir.
ಬಹುಶಃ ನಿಮ್ಮ ಈ- ಈ ಹೋಟೆಲ್ ಇದೇ ರೀತಿ ಮುಂದುವರಿಬೇಕು. ಹಾಗೆ Kalasa ಕ್ಕೆ ಬಂದವರು ಪ್ರತಿಯೊಬ್ಬರು ಕೂಡ ಈ ಹೋಟೆಲಿಗೆ ಭೇಟಿ ನೀಡಿ, ಹಾಗೆ ಇವ್ರ ಜೊತೆ ಮಾತಾಡಿ, ಆ, ತುಂಬ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ನೀವು ಪ್ರೀತಿಯಿಂದ ಇಷ್ಟು ಮಾಡ್ತಾ ಇರೋದೇ ದೊಡ್ಡದು ಸರ್.
Thank you sir.
ನೀವು ಕೂಡ ಈ ಹೋಟೆಲಿಗೆ ಬನ್ನಿ, ಭೇಟಿ ನೀಡಿ, ಇಲ್ಲಿಯ ಆ ದೋಸೆ ಆಗಿರ್ಬೋದು, ಊಟ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಟೇಸ್ಟ್ ಮಾಡಿ, ಹಾಗೆ ನಿಮ್ಮವರಿಗೂ ಕೂಡ ತಿಳಿಸಿ. ನಮಸ್ಕಾರ, ಧನ್ಯವಾದ.